ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ ಗುರೂಜಿ, ಕಾಯ್ದಿಟ್ಟ ಅರಣ್ಯ ನಿವಾಸ. ವಿಷಯ ಏನಂದರೆ, ಈ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ ಒಂದು ಹೇಳಿಕೆ ಕೊಡ್ತೈತಿ. ಏನಂದ್ರೆ, ಇಸ್ಲಾಂ ಧರ್ಮೀಯರಿಗೆ ಮತ ಚಲಾಯಿಸುವಂಥ ಹಕ್ಕು ರದ್ದು ಮಾಡಬೇಕು ಅನ್ನೋ ಮಾತು ಮಾತಾಡ್ತೈತಿ. ಇವತ್ತು ಹಿಂದೂ ಪರ ಸಂಘಟನೆಗಳು ಹಿಂದೂ ಧರ್ಮ ಒಗ್ಗೂಡ್ಬೇಕು, ಹಿಂದುತ್ವ ಉಳಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಅದಾರ. ಕಾಂಗ್ರೆಸ್ ಗೌರ್ಮೆಂಟು, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಏನು ಮಾಡ್ತೈತಿ ಅಂದ್ರೆ, ಸರ್ವಧರ್ಮವನ್ನು ಸಮಾನವಾಗಿ ತೂಗಿಸ್ಕೊಂಡು ಹೋಗೋಂಥ ಪ್ರಯತ್ನದಲ್ಲಿ ಒಂದು ನಿಟ್ಟಿನಲ್ಲಿ ಐತಿ. ಹಿಂಗಿದ್ದಾಗ ಹಿಂದೂಗಳು ನಾವೆಲ್ಲ ಒಗ್ಗೂಡಕ್ಕ ಅಂತಂದು ಈ ಕೆಲ ಮಠಾಧೀಶರು ಶತಗತ ಪ್ರಯತ್ನ ಮಾಡ್ತಾರೆ. ಈ ರಾಜಕೀಯ ವಿಷಯಕ್ಕೆ ಬಂದಾಗ ಈ ಹಿಂದೂಗಳಲ್ಲಿ ವೈಮನಸ್ಸಿನ ಮನಸ್ಥಿತಿ ಇಕ್ಕೊಂಡು ಹಿಂದೂ ಧರ್ಮಕ್ಕೆ ಸಪೋರ್ಟ್ ಮಾಡ್ದೆ ಇರ್ತಕ್ಕಂಥ ಅನೇಕ ರಾಜಕೀಯ ವ್ಯಕ್ತಿಗಳು ಹಿಂದೂ ಧರ್ಮದಲ್ಲಿ ಅದಾರೆ. ಇಲ್ಲಿ ವ್ಯತ್ಯಾಸ ಏನಾಕತಿ ಅಂದ್ರೆ, ಹಿಂದೂ ಹಿಂದೂಗಳು ಒಗ್ಗೂಡಲ್ಲ. ಹಿಂದೂ ಹಿಂದೂಗಳು ಯಾಕೆ ಹಿಂದೂ ಧರ್ಮೀಯರು ಹಿಂದೂ ಧರ್ಮೀಯರು ಒಗ್ಗೂಡಲ್ಲ ಅಂದ್ರೆ, ದಲಿತರ ಒಂದು ಕಡೆ ಆಗಿಬಿಡ್ತಾರೆ. ಇನ್ನು ಕೆಲ ಕಪ್ಪು ಸಮುದಾಯಗಳೇ ಒಂದು ಕಡೆ ಆಕ್ಕವು. ಈ ಮೇಲ್ವರ್ಗ ಸಮುದಾಯ ಅಂದ್ರೆ ಬ್ರಾಹ್ಮಣರಾಗಿರ್ಬೋದು ಅಥವಾ ಲಿಂಗಾಯತರಲ್ಲಿ 50 ಭಾಗ, ಅದು ಒಂದು ಕಡೆ ಸರ್ಕೊಂಬಿಡ್ತೈತಿ. ಯಾಕೆ ಇಷ್ಟಕ್ಕನೆಲ್ಲ ಸಮಸ್ಯೆ ಅಂದ್ರೆ, ಇಲ್ಲಿ ರಾಜಕೀಯ ವಿಷಯದಲ್ಲಿ ಬಂದ್ರೆ ಭಾಳ ಸಮಸ್ಯೆ ಐತಿ. ಅದು ಏನು ಸಮಸ್ಯೆ ಅಂದಾಗ, ದಲಿತ ಸಮುದಾಯದವರು ಸಾಕಷ್ಟು ಸಮಾಜ ಸೇವೆ ಮಾಡಿದಂಥ ವ್ಯಕ್ತಿಗಳು ಅವ್ರಿಗೂ ಎಲ್ಲರ ಮಧ್ಯೆ ಗುರುತಿಸಿಕೊಂಡಿರ್ತಾರೆ. ಅಂಥ ವ್ಯಕ್ತಿಗಳಿಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ನವರಾಗಿರ್ಬೋದು ಅಥವಾ BJPಯವರಾಗಿರ್ಬೋದು, ಚುನಾವಣೆಯಲ್ಲಿ ಅವರ ಟಿಕೆಟು ಘೋಷಣೆ ಮಾಡಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಇದೇ ಹಿಂದೂಗಳು ಮತ ಹಾಕಲ್ಲ.
4 ಬಾರಿ ಚುನಾವಣೆಯಲ್ಲಿ ಸೋಲನ್ನಪ್ಪಿದಂಥ ದಲಿತರದಾರ. 5 ಬಾರಿ ಚುನಾವಣೆಯಲ್ಲಿ ಸೋಲಪ್ಪಿದಂಥ ದಲಿತರದಾರ. 6 ಬಾರಿ ಸೋತಂಥ ಚುನಾವಣೆಯಲ್ಲಿ 6 ಬಾರಿ ಸೋತಂಥ ದಲಿತರದಾರ. ಆ ದಲಿತ ವ್ಯಕ್ತಿ ಚುನಾವಣೆ ನಿಂತಾಗ ಎಜುಕೇಷನ್ ಆದಂಥ ಪ್ರಜ್ಞಾವಂತ ಸಮಾಜ ಸೇವಕನಾಗಿರ್ತಕ್ಕಂಥ ಒಬ್ಬ ದಲಿತ ವ್ಯಕ್ತಿ ಚುನಾವಣೆ ನಿಂತರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ ಹಾಕಲ್ಲ, BJP ಕಾರ್ಯಕರ್ತರು ಕೂಡ ಮತ ಹಾಕಲ್ಲ, ಅವ್ರಿಗೆ ಸೋಲು ಖಚಿತ. ಯಾವುದಕ್ಕೂ ಬರದಂಥ ಒಬ್ಬ ಅನಾಗರಿಕ ವ್ಯಕ್ತಿ, ಅವನು ಶಿಕ್ಷಣವಂತನಲ್ಲ, ಅವನು ಅವಿವಿದ್ಯಾವಂತ ಅಂತ ಒಬ್ಬ ಅವಿವಿದ್ಯಾವಂತಂತಂದು ಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥದ್ದು ಯಾರು? ಹಿಂದೂಗಳು. ಹಿಂಗಾಗಿ ದಲಿತರು, ಪ್ರಜ್ಞಾವಂತ ದಲಿತರು ಯಾವುದೇ ಕಾರಣಕ್ಕೂ BJP ನಂಬಲ್ಲ, ಕಾಂಗ್ರೆಸ್ನೂ ನಂಬಲ್ಲ, ಇತರೆ ಪಕ್ಷಗಳು ಕೂಡ ನಂಬಲ್ಲ. ಇದು 100ಕ್ಕೆ 100 ಸತ್ಯ. ನನ್ನ ಮುಂದೆ ಹೇಳ್ಕೊಂಡ್ರಂಥ ನೋವು ಅನುಭವಿಸಿದಂಥ ಅನೇಕ ಜನ ಹೇಳ್ಕೊಂಡ್ರೆ ನನ್ನ ಮುಂದೆ. ಇನ್ನೊಂದೇನಂದ್ರೆ, ಆ 5 ಬಾರಿ ಸೋತಂಥ ಚುನಾವಣೆಯಲ್ಲಿ 5 ಬಾರಿ ಸೋತಂಥ ಒಬ್ಬ ದಲಿತ ನನ್ನ ಎದುರಿಗೆ ಹೇಳ್ಕೊಂತಾರೆ ದಲಿತರು, ನಮಗೆ ಕಾಂಗ್ರೆಸ್ನವರು ಸಪೋರ್ಟ್ ಮಾಡಲ್ಲ, BJPಯವರು ಸಪೋರ್ಟ್ ಮಾಡಲ್ಲ, ಕಾಂಗ್ರೆಸ್ನವರು BJPಯವರು ಒಂದಾಗಿ ನಮಗೆ ಸೋಲಿಸ್ತಾ ಇದಾರೆ, ನಾವು ಮುಂದೆ ಏನು ಮಾಡ್ಬೋದು ಗುರುಗಳೇ ಅಂತ ಪ್ರಶ್ನೆ ಮಾಡಿದರು. ಅವಾಗ ಒಂದು ಮಾತಿಟ್ಟ, ಯಾರೋ ಮುಸ್ಲಿಂ ಸಮುದಾಯ ಏನು ಮಾಡ್ತಂತಂದ್ರೆ, ನಿಮಗೆ 5 ಬಾರಿ ಹಿಂದೂಗಳು ಸೋಲ್ಸ್ಯಾರ ಚುನಾವಣೆಯಲ್ಲಿ, ನಮ್ಮ ಬಳಿ ಬರ್ರಿ, ನಾವು ಮುಸ್ಲಿಮರೆಲ್ಲ ಒಗ್ಗಟ್ಟಾಗಿ ನಾವು ಆ ಮಸೀದಿ ಒಳಗೆ ಕುಂತ್ಕೊಂಡು ಮಾತಾಡಿ ನಾವು ನಿಮ್ಮ ಚುನಾವಣೆಯಲ್ಲಿ ಗೆಲ್ಲಿಸ್ತೇವೆ ಅಂತ ಮುಸ್ಲಿಮ್ಸು ಹೇಳಿದ್ರಂತೆ. ಯಾರಿಗೆ? 5 ಬಾರಿ ಸೋತಂಥ ಚುನಾವಣೆಯಲ್ಲಿ ಸೋತಂಥ ವ್ಯಕ್ತಿಗೆ. ಅಂದ್ರೆ ಹಿಂದೂಗಳು ಯಾವ ಮಟ್ಟಕ್ಕೆ ಅವ್ರನ್ನ ತಳ್ಳ್ಯಾರ ಅನ್ನೋದು ನಾನು ಯೋಚನೆ ಮಾಡ್ತಾ ಇದ್ದೀನಿ. 5 ಬಾರಿ ಚುನಾವಣೆ ಮಾಡಿದ್ರು ಕೂಡ ಅವ್ರಿಗೆ ಮತ ಹಾಕಿಲ್ಲ. ಯಾರು? ಕಾಂಗ್ರೆಸ್ ಪಕ್ಷದಲ್ಲಿ ನಿಲ್ಲಿಸಿ ಒಂದು ಕಾಂಗ್ರೆಸ್ ಕಾರ್ಯಕರ್ತರು ಸೋಲಿಸಿದ್ರಂತೆ. ಯಾರು? ನಮ್ಮ ಕಪ್ಪು ಸಮುದಾಯದವರು ಬಂತು, ಮೇಲ್ವರ್ಗ ಸಮುದಾಯದವರು ಬಂತು.
5 ಬಾರಿ ಚುನಾವಣೆಯಲ್ಲಿ ಸೋಲಿಸಿದರು. ಕೊನೆಗೆ ಇಸ್ಲಾಂ ಧರ್ಮೀಯರು ನಮ್ಮ ಮತ ಇರ್ತಕ್ಕಂಥ ಸ್ಥಳದಲ್ಲಿ ನಾವು ನಿಂದ್ರಿಸ್ಕೊಂತೀವಿ, ನಿನಗೆ ನಾವು ಸಪೋರ್ಟ್ ಮಾಡ್ತೀವಿ, ನೀನೊಬ್ಬ ದಲಿತ, ನಿನ್ನ ಹಿಂದೂಗಳು 5 ಬಾರಿ ಚುನಾವಣೆಯಲ್ಲಿ ಸೋಲಿಸಿದರು, ಹಾಗಾಗಿ ನಮಗೂ ಕೂಡ ಒಂದು ಸ್ವಲ್ಪ ನೋವು, ಮನಸ್ಸಿಗೆ ನೋವಾಗೈತಿ, ನೀವು ನಮ್ಮ ಬಳಿ ಬರ್ರಿ, ನಮ್ಮ ಮತ ಕ್ಷೇತ್ರದಲ್ಲಿ ನಿಮ್ಮನ್ನ ಚುನಾವಣೆಯಲ್ಲಿ ನಿಂದ್ರಿಸಿ ನಾವು ಗೆಲ್ಲಿಸ್ತೇವೆ ಅಂದ್ರಂತೆ. ಇದು ಸತ್ಯವಾದ ಮಾತು. ಇವರು ಹಿಂದೂಗಳು ದಲಿತರನ್ನ ಒಬ್ಬ ಮುಸ್ಲಿಂ ಬಳಿ ಹೋಗಿ ಮುಸ್ಲಿಮರ ಮತದಿಂದ ಗೆಲ್ಲಂಥ ಪರಿಸ್ಥಿತಿಗೆ ಇದೇ ಹಿಂದೂಗಳು ದಲಿತರನ್ನ ಅನ್ಯ ಧರ್ಮದ ಕಡೆ ಮುಖ ಆಗಂಗೆ ದಬ್ತಾರೆ. ಇನ್ಯಾವ ವ್ಯಕ್ತಿ RSS ಆಗಲಿ, ಬಜರಂಗಿ ದಳ ಆಗಲಿ, ಇವನ್ನೆಲ್ಲ ಯಾರು ನಂಬ್ತಾರೆ? ಯಾರು ನಂಬಲ್ಲ. ಮೊದಲು ನಮ್ಮ ಹಿಂದೂಗಳೇ ಮೂರ್ಖರು ಅಂತ ಹಿಂದೂಗಳಾಗಿದ್ದರೆ ಗೆಲ್ಲಿಸ್ಬೋದಾಯ್ತಲ್ಲ ಚುನಾವಣೆಯಲ್ಲಿ. ಈ ಪ್ರಪಂಚದಾಗ ಯಾರು 5 ಬಾರಿ ಸೋಲಿಸ್ತಾರೆ ಯಾರು ಚುನಾವಣೆಯಲ್ಲಿ? ಹಾಗಾಗಿ ದಲಿತರು ವಂಚನಲ್ಲ, ದಲಿತರಿಗೆ ಆಗ್ತಕ್ಕಂಥ ಮೋಸ ಇದು. ಎಷ್ಟೋ ಜನ ಲಾಯರ್ಗಳು ಚುನಾವಣೆಯಲ್ಲಿ ನಿಂತು ಸೋತಾರೆ, ಮತ ಹಾಕಲ್ಲ ಪ್ರಜ್ಞಾವಂತ ದಲಿತರಿಗೆ. ದೊಡ್ಡ ದೊಡ್ಡ ಶಿಕ್ಷಕರು ಚುನಾವಣೆಯಲ್ಲಿ ನಿಂತು ಸೋತಾರೆ. BA, B Ed, D Ed, B Com, LLB, ದೊಡ್ಡ ದೊಡ್ಡ ಉತ್ತಮ ಶಿಕ್ಷಣ ಪಡೆದಂಥವ್ರು ಚುನಾವಣೆಯಲ್ಲಿ ಸೋತಾರೆ. ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋ ಮನೋಭಾವನೆ ಇರ್ತಕ್ಕಂಥವ್ರಿಗೆ ನಾನೊಂದು ಮಾತು ಹೇಳ್ತೀನಿ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕೂಡ ಭಾರತ ಸಂವಿಧಾನ ರಚನೆ ಮಾಡಿ ಅವರು BSP ಪಕ್ಷ ಕಟ್ಟಿ ಚುನಾವಣೆಗೆ ನಿಂತರು. ಅವರು ಚುನಾವಣೆ ನಿಂತರು ಕೂಡ ಅವರು ಕೂಡ ಚುನಾವಣೆಯಲ್ಲಿ ಸೋಲಿಸ್ತಾರೆ. ಅವರು ಕೂಡ ಸಾಕಪ್ಪ ನಮ್ಮ ಹಿಂದೂ ಧರ್ಮದ ಸವಾಸ ಅಂದು ಬೌದ್ಧ ಧರ್ಮ ಸೇರ್ತಾರೆ. ಹಿಂಗೆ ಮೊದಲು ಹಿಂದೂಗಳು ಸರಿ ಇಲ್ಲ, ಮೊದಲು ಹಿಂದೂಗಳು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ಎದುರಾಕೈತಿ.
ಇದನ್ನು ಯೋಚನೆ ಮಾಡಬೇಕು. ಆ 5 ಬಾರಿ ಸೋತಂಥ, ಚುನಾವಣೆಯಲ್ಲಿ ಸೋತಂಥ ವ್ಯಕ್ತಿ ಮೇಲ್ವರ್ಗ ಸಮುದಾಯ ಮತ್ತು OBCಯಲ್ಲಿರ್ತಕ್ಕಂಥ ಸಮುದಾಯನ ಭೇಟಿ ಮಾಡಿದಂತೆ, ನಾವು 5 ಬಾರಿ ಸೋಲಿಸಿದ್ರಲ್ಲ ಚುನಾವಣೆಯಲ್ಲಿ, ನಾವೇನು ತಪ್ಪು ಮಾಡೇವಿ? ಅವರು ಹೇಳಿದ್ದೊಂದೇ, ಮೇಲ್ವರ್ಗ ಅಥವಾ ಮಧ್ಯಮ ವರ್ಗದ ಸಮುದಾಯದ ಕಾಲು ಕೆಳಗಿರ್ಬೇಕಂತೆ ದಲಿತರು. ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಗುಲಾಮರಾಗಿರಕ್ಕಂತೆ. ಹಂಗಾರೆ ಮಾತ್ರ ಅವ್ರು ಮತ ಹಾಕ್ತಾರಂತೆ, ಇಲ್ಲಾಂದ್ರೆ ಇಲ್ಲ ಅಂತೆ. ಹಂಗಾಗಿ ಹಿಂದೂ ಧರ್ಮ ಒಗ್ಗಟ್ಟಾಗಲ್ಲ, ಹಿಂದೂ ಧರ್ಮ ವಿನಾಶದ ಹತ್ತ ಬರ್ತೈತಿ. ಯೋಚನೆ ಮಾಡಿ ಪ್ರತಿಯೊಬ್ಬರು ಜೀವನ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಇವತ್ತು ಎಷ್ಟೋ ಮೇಲ್ವರ್ಗ ಸಮುದಾಯದವರು MP, MLA, MP, ರಾಜ್ಯಪಾಲರು, ಮುಖ್ಯಮಂತ್ರಿ, ದೊಡ್ಡ ದೊಡ್ಡ ಕೇಂದ್ರ ಮಿನಿಸ್ಟ್ರುಗಳು, ಪ್ರಧಾನಮಂತ್ರಿಗಳು ಸಮೇತ ಆಗ್ಯಾರ. ದಲಿತರೆಲ್ಲ ಅವ್ರನ್ನ ಕಪಿ ಮುಷ್ಟಿಯಾಗಿ ಇಕ್ಕೊಂಡು, ದಲಿತರೆಲ್ಲ ಮೇಲ್ವರ್ಗ ಸಮುದಾಯ ಮೇಲೆ ದೊರೆತನ ಮಾಡಿ ಮತ ಹಾಕ್ಯಾರ, ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಸ್ಯಾರ. ಅದನ್ನೆಲ್ಲ ಯೋಚನೆ ಮಾಡ್ಬೇಕಾದಂಥ ಪರಿಸ್ಥಿತಿಗಳು ಎದುರಾಕವು. ನಮ್ಗೆ ಹೇಳ್ತಾ ಇರ್ತಾರೆ, ನಾನು ಕೇಳ್ತಾ ಇರ್ತೇನೆ. ಈಗ ನಾನು ಬಾಯಿ ಬಿಚ್ಚಿ ಹೇಳ್ತಾ ಇದ್ದಾನಷ್ಟೇ. ಕಾಲಕ್ರಮೇಣ ವಿಧಿ ಆಟ ಹೆಂಗೆ ನಡಿಬೇಕು ಹಂಗೆ ನಡಿತೈತಿ. ಪ್ರತಿಯೊಬ್ಬ ಹಿಂದೂಗಳು ಅರ್ಥ ಮಾಡಿಸ್ಕೊಂಡು ಜೀವನ ಮಾಡಿರಿ. ಇದೇ ರೀತಿ ಒಗ್ಗಟ್ಟಿಲ್ದ ಈ ಹಿಂದೂಗಳು, ಆ ಒಕ್ಕಲಿಗ ಸಮುದಾಯದ ಸ್ವಾಮಿ ಹೇಳ್ತಾನೆ, ಸ್ವಾಮೀಜಿ ಹೇಳ್ತೈತಿ, ಮುಸ್ಲಿಮರಿಗೆ ಮತ ಹಾಕುವಂಥ ಅಧಿಕಾರನೇ ಕೊಡಬಾರ್ದು, ಅವರು ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೆ, ನಮ್ಮ BJP ಹಾಕಲ್ಲ ಅನ್ನೋ ಒಂದು ಮನೋಭಾವನೆ ಇಕ್ಕೊಂಡು ಆ ಸ್ವಾಮಿಗಳು ಹೇಳ್ತಾರೆ. ಇವತ್ತು ಒಂದು ಲೆಕ್ಕಕ್ಕೆ ಮುಸ್ಲಿಮ್ಸ್ ಕೂಟಾಗ BJP ಮತ ಹಾಕ್ಸಬೋದು, ನಮ್ಮ ಹಿಂದೂಗಳು ಕೂಟ ಹಾಕ್ಸೋಣಕ್ಕಾಗಲ್ಲ. ಅದೊಂದು ಶಾಸ್ತ್ರ ಐತಿ, ಕುಲ ಕುಲಕ್ಕೆ ಮೂಲ, ಕುಂಟೆ ತೊಲಕ್ಕೆ ಮೂಲ ಅನ್ನಂಗೆ ಧರ್ಮ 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 ಧರ್ಮೀಯರು, ಧರ್ಮ ಧರ್ಮೀಯರಿಗೆ ಮೂಲ, ಹಿಂದೂ ಹಿಂದೂಗಳಿಗೆ ಮೂಲ, ಮುಸ್ಲಿಂ ಮುಸ್ಲಿಮಿಗೆ ಮೂಲ. ಇವತ್ತು ಇಸ್ಲಾಂ ಧರ್ಮ ಇರ್ಬೋದು ನಮ್ಮ ದೇಶದಲ್ಲಿ, ಇಸ್ಲಾಂ ಧರ್ಮ ಐತೆ ಅಂದ್ಕೂಡ್ಲೆ ಎಲ್ಲರೂ ಒಗ್ಗಟ್ಟಿಲ್ಲ. ಅದರಲ್ಲಿ ಪಠಾಣ್ರು, ಪಿಂಜರ್ರು, ಆಮೇಲೆ ಕಡೆಗೆ ತೊಂಡೆ, ಸುನ್ನಿ, ಸಿಂಹ, ತಬ್ಲೀಕು, ಅನೇಕ ಜಾತಿಗಳದಾವು. ಯಾವುದು ಇಸ್ಲಾಂ ಧರ್ಮದಲ್ಲಿ ಕೂಡ ಅವ್ರು ಯಾರೂ ಒಗ್ಗಟ್ಟಿಲ್ಲ.
ಪಿಂಜರ್ ಪಿಂಜರ್ ಮಸೀದಿ ಒಳಗೆ ಹೋಗ್ಬೇಕು, ಸುನ್ನಿ ಸುನ್ನಿ ಮಸೀದಿ ಒಳಗೆ ಹೋಗ್ಬೇಕು, ತೊಂಡೆ ತೊಂಡೆ ಮಸೀದಿ ಒಳಗೆ ಹೋಗ್ಬೇಕು. ಸುನ್ನಿ ಬಂದು ತೊಂಡೆ ಮಸೀದಿ ಒಳಗೆ ಹೋಗಂಗಿಲ್ಲ, ತೊಂಡೆ ಬಂದು ತಬ್ಲೀಗ್ ಮಸೀದಿ ಒಳಗೆ ಹೋಗಂಗಿಲ್ಲ. ಅವರು ಕೂಡ ಒಗ್ಗಟ್ಟು ಒಗ್ಗೂಡಿಕೆ ಇಲ್ಲ. ಹಿಂದೂಗಳು ಒಗ್ಗಟ್ಟು ಒಗ್ಗೂಡಿಕೆ ಇಲ್ಲ. ಒಂದು ಲೆಕ್ಕ ನೋಡ್ರೆ ನಮ್ಮ ವಿಶ್ವದಲ್ಲಿ ಒಗ್ಗಟ್ಟಿರೋ ಧರ್ಮ ಅಂದ್ರೆ ಕ್ರೈಸ್ತ ಧರ್ಮ. ಕ್ರೈಸ್ತ ಧರ್ಮ ಅದು ಕ್ರೈಸ್ತ ಧರ್ಮದಲ್ಲಿ ಅಂದ್ರೆ ಪ್ರೊಟೆಸ್ಟೆಂಟು, ಕ್ಯಾಥಲಿಕ್ ಅಂತಂದೈತಿ. ಪ್ರೊಟೆಸ್ಟೆಂಟು ಯೇಸುವಿನ ಫಾಲೋವರ್ಸು, ಕ್ಯಾಥಲಿಕ್ಕು ಯೇಸುವಿನ ತಾಯಿಯಾದಂಥ ಮೇರಿಯ ಫಾಲೋವರ್ಸು. ಹಿಂಗೆಲ್ಲ ಐತಿ. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ರಿ. ಮೊದಲು ಹಿಂದೂಗಳು ಒಗ್ಗಟ್ಟಾಗ್ಬೇಕಂದ್ರೆ ಹಿಂದೂ ಹಿಂದುವಿನಲ್ಲಿರ್ತಕ್ಕಂಥ ಭೇದ ಭಿನ್ನ ವೈಮನಸ್ಸು ಜಾತಿ ಮತ ಪಂಥಗಳು ಅಳಿಬೇಕು. ಆವಾಗಲೇ ಹಿಂದುತ್ವ ಒಂದಾಗೋದು. ಅಲ್ಲಿವರೆಗೆ ಒಂದಾಗಲ್ಲ. ಹಿಂದೂ ಪರವಾಗಿ ಮಾತಾಡಿ ಸುಮಾರು ಹಾಕಿ ಹೋಗ್ಬೇಡ್ರಿ, ಯೋಚನೆ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ, ಸಕಲ ಸಹಜೀವಿಗಳಿಗೂ ಶುಭ ಉಂಟಾಗಲಿ ಎಂದು ನಾನು ಹಾರೈಸುತ್ತಾ ಈ ಎರಡು ಮಾತುಗಳು ಮುಗಿಸ್ತೇನೆ.